ತಾವು ಸುದೀರ್ಘ ತಮ್ಮ ಜೀವನವನ್ನೇ ಈ ರೈತ ಹೋರಾಟಕ್ಕೆ ಮುಡಿಪಿಟ್ಟು ಸಾಕಷ್ಟು ನ್ಯಾಯಗಳನ್ನು ಕೊಡಿಸ್ತಾ ಬಂದಿದ್ದೀರಿ. ಕಾಲ ಬದಲಾದಂತೆ ಇವತ್ತು ಗೋವಿನ ಜೋಳ ಅನ್ನೋದು ರೈತರಿಗೆ ಒಂದು ಬೆಳೆಯಾಗಿ ಇವತ್ತು ಮಾರ್ಕೆಟಲ್ಲಿದೆ. ಇವತ್ತು ಅದನ್ನು ಸಹಿತ ಇವತ್ತೆ ಕಸ್ಕೊಳ್ಳುವ ಅಥವಾ ರೈತರಿಗೆ ನೋವು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ವಿಚಾರವಾಗಿ ನೀವು ಧ್ವನಿ ಎತ್ತಿದ್ದೀರಿ ಅನ್ನುವಂಥದ್ದು ಕೇಳ್ತಾ ಇದೆ. ಸೊ ಯಾವಾಗಿಂದ ಹೋರಾಟ ಶುರು ಆಗುತ್ತೆ ಅಥವಾ ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀರಿ?
ಈಗಾಗಲೇ ಅನೇಕ ಹೋರಾಟಗಳು ಇಡೀ ಜಿಲ್ಲೆಯಾದ್ಯಂತ, ಎಲ್ಲ ತಾಲೂಕಾದ್ಯಂತ ಪ್ರತಿಭಟನೆಗಳು ನಡೀತವೆ. ಕಣ್ಣು, ಕಿವಿ, ಮೂಗು, ಪಂಚೇಂದ್ರಿಯಗಳಿಲ್ಲದಂಥ ಸರ್ಕಾರಗಳು ದುಡಿಯೋ ವರ್ಗವನ್ನು ಗೌರವಿಸ್ತಕ್ಕಂಥ ಪ್ರಮೇಯಕ್ಕೆ ಬಂದೇ ಇಲ್ಲ. ಅವರು ನಮ್ಮ ಹೋರಾಟಗಳನ್ನು ಕೇರ್ಲೆಸ್ ಮಾಡ್ಯಾರ ಅಂತ ಅದರ ಅರ್ಥ. ನಾವು ಇವರು ಪ್ರಶ್ನೆ ಕೇಳ್ತಾನೆ, ನಾವು ದುಡಿತಕ್ಕಂಥ ವರ್ಗ ಎಷ್ಟನೇ ದರ್ಜೆ ಪ್ರಜೆಗಳು ಈ ದೇಶದಲ್ಲಿ ಅಂತೇಳಿ. ಅವರು 2400 ಫಿಕ್ಸ್ ಮಾಡಿರೋದು, ಅದು ಖರೀದಿ ಮಾಡೋದಿಲ್ಲ ಅಂತ ಹೇಳಿದರೆ ಮತ್ತೆ ಅವ್ರು ಇನ್ನು ಯಾವ ಭಾಷೆ ಒಳಗೆ ಮಾತಾಡ್ಬೇಕು ನಾವು? ಇವರು ರೈತರ ಮಕ್ಕಳದಾರ. ಚುನಾವಣೆ ಬಂದಾಗೆಲ್ಲ ಹೇಳ್ತಾರೆ, ನಾನು ದುಡ್ದಾಗ ಎದ್ದು ಬಂದನಿ, ನಮ್ಮ ಮಣ್ಣಿನ ಮಗ ಅಲ್ಲಿ ಎದ್ದು ಬಂದನಿ, ಇಲ್ಲಿ ಎದ್ದು ಬಂದನಿ ಅಂತ. ನುಡ್ದಂತೆ ನಡ್ಕೊಳ್ದಂಗಿದ್ರೆ ಇವ್ರಿಗೆಂತ ಸರ್ಕಾರ ಅಂತ ಕರಿಬೇಕು ನಾವು? ಅಥವಾ ಇವರು ರೈತರನ್ನೇನು ಭಿಕ್ಷುಕರು ಅಂತ ತಿಳ್ಕೊಂಡಾರೋ, ಅಥವಾ ಎರಡನೇ ದರ್ಜೆ ಪ್ರಜೆಗಳಂತ ತಿಳ್ಕೊಂಡಾರೋ? ಈ ದೇಶಕ್ಕೆ ರೈತರ ಅವಶ್ಯಕತೆ ಐತೋ ಇಲ್ಲೋ? ಈಗ ಏನಾಗೈತಿ ಅಂತ ಹೇಳಿದರೆ 72% ಇದ್ದು ರೀ ನಾವು ಒಕ್ಕಲ್ತನ ಮಾಡೋರು. ಈ ಒಕ್ಕಲ್ತನ ಗೊಡವೆ ಬೇಡ ಅಂದ್ರೆ ಮಕ್ಕಳು SLC PUC ಓದಿದ್ರು ಹೋಗಿ ಬೆಂಗಳೂರು IT BT ಬಾಗಿಲು ಕಾಯಕತ್ತಾರೆ. ಯಾಕಂದ್ರೆ ಇದು ಒಕ್ಕಲ್ತನ ಲಾಭ ಇಲ್ಲ ಅಂತೇಳಿ. ಇನ್ನು ಉಳಿದೋರ ಈ ವಯಸ್ಸಾಗೈತಿ, ನಾವು ಬೆಂಗಳೂರಿಗೆ ಹೋದೇನು ಇಲ್ಲೇ ಅದಾದಂಗೆ ಆಗಲಿ ಅಂತೇಳಿ ಒಕ್ಕಲ್ತನ ಮಾಡ್ಕೊಂತ ಅದಾರ. ಒಕ್ಕಲ್ತನ ನಾಶ ಆದಮೇಲೆ ಅಕ್ಕಿ ಏನು ಪಾಕಿಸ್ತಾನದಾಗ 470 ರೂಪಾಯಿ, ತರಕಾರಿ 300 ರೂಪಾಯಿ, ಕೋಳಿ ಮೊಟ್ಟೆ 200 ರೂಪಾಯಿ ಅಂತೇಳಿ ತಿಂತಾರಲ್ಲ, ಹಂಗೆ ತಿಂದಾಗ ಇವ್ರಿಗೆ ಅರಿವು ಬರ್ತೈತಿ. ಆ ಪರಿಸ್ಥಿತಿ ಬಂದೇ ಬರ್ತೈತಿ. ಯಾಕಂದ್ರೆ ಇದ್ದ ಭೂಮಿಯನ್ನು ಕಿತ್ಕೊಂಡ್ರು ಕಾರಿಡಾರಿಗೆ, ಕಂಪ್ನಿಗಳಿಗೆ, ಕಾಲುವೆಗಳಿಗೆ, ರಸ್ತೆಗೆ. ಭೂಮಿ ಆಗಲ್ ಬೆಳೆಯೋದಲ್ರಿ, ಅದು ಭೂಮಿ ನಾಶ ಆಕತಿ, ಬೆಳೆಯೋದು ಕಡಿಮೆ ಆಕತಿ. ಈಗ ಇಡೀ 140 ಕೋಟಿ ಜನ ಊಟ ಮಾಡ್ತಾರಂದ್ರೆ ಎಲ್ಲರೂ ಸಮೃದ್ಧವಾಗಿ ಬೆಳೆದಕ್ಕೆ ಇವತ್ತು ಊಟ ಮಾಡ್ತಾರೆ. ಇಡೀ ಇಡೀ ದೇಶ ಜಗತ್ತಿನಾಗನ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ರಾಜ್ಯ ಅಂದ್ರೆ ದೇಶ ಅಂದ್ರೆ ನಮ್ಮದು ಭಾರತ. ಚೀನಾದನ್ನು ಹಿಂದಿಕ್ಕಿದೆ. ಉಪಾಶ್ರಯ ಅಂತ ಕಾಲ ಬಂದಿತ್ತು. ರೈತರನ್ನು ಉಳಿಸಿರ್ತಕ್ಕಂಥ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಮೇಲೆ ಐತಿ. ಇವ್ರು ಕಣ್ ತೆರೆಸ್ತಕ್ಕಂಥ ಕೆಲಸವನ್ನು ಹೋರಾಟ ಮಾಡಿ ನಾವು ಮಾಡಲೇಬೇಕಾಗೈತಿ. 40 ವರ್ಷ ಇವತ್ತು ನಮ್ಮ 4 ದಶಕ ಅಂತ ನಾವು ಹೋರಾಟ ಮಾಡೋಕೈತಿ. ಸಾಕಷ್ಟು ಜನರಿಗೆ ನ್ಯಾಯ ಸಿಕ್ಕತ್ತಲ್ಲ ಅಂತಲ್ಲ, ಹೋರಾಟದಿಂದ ನ್ಯಾಯ ಪಡ್ಕೊಳ್ಳೋದಾದ್ರೆ, ಹೋರಾಟನ ಮಾಡಿ ನಾವು ತಗೊಳ್ಳೋದಾದ್ರೆ ಸರ್ಕಾರಗಳು ಹಾಕ್ಬೇಕು, ಸರ್ಕಾರಿ ಅಧಿಕಾರಿಗಳು ಹಾಕ್ಬೇಕು, ಇವ್ರಿಗೆ ಕಾರ್ ಹಾಕ್ಬೇಕು, ಬಂಗ್ಲೆ ಹಾಕ್ಬೇಕು, ಡ್ರೈವರ್ ಹಾಕ್ಬೇಕು, ಇವ್ರಿಗೆ TA DA ಭತ್ಯೆ ಹಾಕ್ಬೇಕು. ಇವರೆಲ್ಲ ಮಾಡ್ತಕ್ಕಂಥ ಮೋಜು ಮಸ್ತಿ ಮಾಡ್ಕೊಂತ ನಮ್ಮನ್ನು ವೈಜ್ಞಾನಿಕ ಬೆಲೆ ಕೊಡ್ದಂಗೆ ಇವತ್ತು ರೈತರನ್ನ ಬೀದಿಯಲ್ಲಿ ತಳ್ತಾ ಇದಾರಲ್ಲ, ಇದ್ರ ವಿರುದ್ಧ ನಮ್ಮ ಚಳವಳಿ 24ನೇ ತಾರೀಕಿಗೆ ನಾವು ಫಿಕ್ಸ್ ಮಾಡಿದ್ದೀವಿ. ಹಂತ ಹಂತವಾಗಿ ಯಾವ ನಿಟ್ಟಿನಾಗ ಇವ್ರನ್ನ ಬಗ್ಗಿಸ್ಬೇಕು ಅನ್ನೋ ಲೆಕ್ಕಾಚಾರದ ಮೇಲೆ ಚಳವಳಿ ಬಗ್ಗಿಸ್ತೈತಿ ಖಂಡಿತ.
ಅಧ್ಯಕ್ಷ ರಾಮಣ್ಣ.
ನ್ಯಾಯ ಕೊಡಿಸುವಲ್ಲಿ ಯಶಸ್ವಿ ಆದಂಥವ್ರು, ಅದರಲ್ಲಿ ಹಿರಿಯರಾಗಿ ರಾಮಣ್ಣ ಕೆಂಚಳ್ಳೂರಿಗೆ ಸಾಥ್ ಕೊಟ್ಕೊಂಡು ಬಂದಂಥವ್ರು. ಇವತ್ತು ಜಿಲ್ಲೆಯಲ್ಲಿ ನಿಮ್ಮ ಸಂಘಟನೆ ಅಂದರೆ ಒಂದು ಗೌರವಯುತವಾಗಿ ಇವತ್ತು ಕೆಲಸ ಮಾಡ್ಕೊತ ಬಂದಿರೋದು. ಇಂಥ ಗೌರವದ ಸಂಘಟನೆಗೂ ಅನೇಕ ಸಂದರ್ಭದಲ್ಲಿ ಜಿಲ್ಲಾಡಳಿತ ಎಲ್ಲೋ ಒಂದು ಕಡೆ ಅವಮಾನ ಮಾಡ್ತಾ ಇದೆ ಅನ್ನುವಂಥದ್ದು ಕಾಣ್ತಾ ಇದೆ. ಈಗ ಮತ್ತೆ ನೀವು ಗೋವಿನ ಜೋಳ ಹೋರಾಟ ಹಾಕೊಂಡಿದ್ದೀರಿ. ಸೊ ಗೋವಿನ ಜೋಳ ಹೋರಾಟದ ವಿಚಾರಗಳು ಮುಂದೆ ಏನಾಗುತ್ತೆ ಅಥವಾ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಒಟ್ಟಾರೆ ನೀವಂದಂಗೆ ಸಂಘಟನೆ ಭಾಳಷ್ಟು ಕೆಲಸ ಮಾಡೈತಿ ಮತ್ತು ಭಾಳಷ್ಟು ನ್ಯಾಯ ಸಿಕ್ಕೈತಿ ರೈತರಿಗೆ. ಯಾವುದೇ ಕಾರಣಕ್ಕೂ ದಿಢೀರ್ ಅಂತೇಳಿ ಯಾವುದೇ ಹೋರಾಟವನ್ನು ಕೈಗೆತ್ಕೊಂಡದ್ದಿಲ್ಲ. ಮೊದಲು ಮಾತುಕತೆಯಿಂದ ಮಾಡ್ತೀವಿ, ಮನವಿ ಕೊಡ್ತೀವಿ, ಎಲ್ಲ ತಾಲೂಕಿನಾಗೂ ಮನವಿ ಕೊಟ್ವಿ, ಸಂಬಂಧಪಟ್ಟಂತಹ ಸಚಿವರನ್ನ ಶಾಸಕರನ್ನ ಕಂಡು ಮಾತಾಡೀವಿ ಇದ್ರ ಬಗ್ಗೆ. ಮತ್ತು MP ಅವ್ರನ್ನೂ ಈ ವಿಷಯ ಬಗ್ಗೆ ಮಾತಾಡೀವಿ. MP ಅವರು ರಾಜ್ಯ ಸರ್ಕಾರದ ಮೇಲೆ ಮಾತಾಡ್ತಾರೆ, ರಾಜ್ಯ ಸರ್ಕಾರದವರು ಇದು ಕೇಂದ್ರ ಸರ್ಕಾರ ಕೈಯಾಗೈತಿ ಅಂತಾರೆ. ಇವೆರಡೂ ವಿಷಯವನ್ನು ಜಿಲ್ಲಾಧಿಕಾರಿಗಳು ಕೊಟ್ಟಾಗೂ ಮಾತಾಡೀವಿ. ಬಟ್ ನಾವು ಇವತ್ತೆಲ್ಲ ಹೋರಾಟಕ್ಕೆ ಸಜ್ಜಾಗೇವಿ. ಇವತ್ತು ಮೀಟಿಂಗ್ ಕರೆದಾರ, ಅದು ಯಾವ ಪುರುಷಾರ್ಥಕ್ಕೆ ಗೊತ್ತಿಲ್ಲ ನಮಗೆ. ಮೀಟಿಂಗ್ ಕುತ್ಕೊಳೋದಾಗಲಿ ಮೀಟಿಂಗ್ ಮಾಡೋಕೆ ಗೋಜಿಲ್ಲ. ನಾವೇನು ಕೇಳಾಕತ್ತೇವಿ, 2400 ರೂಪಾಯಿ MSP rate ಮಾಡಿರಿ, ಅದಕ್ಕೆ ಅದರ ಆ ರೇಟ್ ಪ್ರಕಾರ ಖರೀದಿ ಕೇಂದ್ರ ಪ್ರಾರಂಭ ಮಾಡಿರಿ. ಮತ್ತು ಈ ವರ್ಷ ಲುಕ್ಸಾನ್ ಭಾಳ ಆಗ್ಯಾವ ನಾವು, ರಾಜ್ಯ ಸರ್ಕಾರದವ್ರು ಒಂದು 600 ರೂಪಾಯಿ ಪ್ರೋತ್ಸಾಹಧನ ಹಾಕಿ 3000 ರೂಪಾಯಿದಂಗೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿರಿ ಅಂತೇಳಿ ಸಾಕಷ್ಟು ಸಲ ಹೇಳೇವಿ. ಈಗ ಮಾಡ್ತಾರೆ. ನಾವು ಈ ಸಲ ಪ್ರತಿ ಸಲ ಅಷ್ಟಕ್ಕೋ ಇಷ್ಟಕ್ಕೋ ಬರೀ ಹೇಳ್ಕೊಂತಕ್ಕಂದ್ರದ್ದು ಬೇಡ. ಇದು ಇಡೀ ಜಿಲ್ಲಾದ್ಯಂತ ನಾವೆಲ್ಲ ಜನರನ್ನು ಜಾಗೃತಿ ಮಾಡೇವಿ. ಎಲ್ಲರೂ ಗೊಂಜಾಳ ಯಾಕೆ ಗೊಂಜಾಳ ಮಾರಿಲ್ಲಲ್ಲ ಅಂತ ಕೇಳ್ರಿ, 24 ಆದ್ಮೇಲೆ ಮಾರ್ತಾನೆ ನಾನು, ರೇಟ್ ತಗೊಂಡ ಮಾರ್ತಾನೆ ಅನ್ನಷ್ಟು ರೈತರನ್ನ ತಲೆಯಾಗ ತುಂಬೇವಿ. 24ಕ್ಕೆ ಈ ಹೋರಾಟವನ್ನು ದೊಡ್ಡ ಪ್ರಮಾಣದಾಗ ಎತ್ತವಿ. ಅಷ್ಟಲ್ದನ ನಮ್ಮ ಏನು ಜಿಲ್ಲಾಧ್ಯಕ್ಷ ರಾಮಣ್ಣರದಾರ ಅವರು ರಾಜ್ಯ ಸಮಿತಿಯ ಅಧ್ಯಕ್ಷೀಯ ಮಂಡಳಿ ಆಗಿರೋದ್ರಿಂದ ನಿನ್ನೆ ತೀರ್ಮಾನ ತಗೊಂಡಾರ. ಇದು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆ ಒಳಗೂ ಜಿಲ್ಲಾ ಕಚೇರಿ ಮುಂದೆ ನಾಳೆ 24ರಿಂದನ ಕುಂದ್ರಾಕತ್ತೀವಿ. ಈ ಹೋರಾಟದಾಗ ನಾವು ಯಾವ ಕಾರಣಕ್ಕೂ ಹಿಂಸರಿಲ್ಲ. ಬರೇ ರಾಜ್ಯಕ್ಕೆ ಸೀಮಿತ ಇಲ್ದನ ನಂಜುಂಡಸ್ವಾಮಿಯವ್ರ ಮಗಳು ಚುಕ್ಕಿ ನಂಜುಂಡಸ್ವಾಮಿಯವರು BKUದಾಗ ಅದಾರ, ಭಾರತೀಯ ಕಿಸಾನ್ ಯೂನಿಯನ್ ಒಳಗೆ. ಅವ್ರು ಭಾರತೀಯ ಕಿಸಾನ್ ಯೂನಿಯನ್ದ ಇಡೀ ದೇಶಾದ್ಯಂತನೂ ಈ ಹೋರಾಟವನ್ನು ಮಾಡೋಣ. ಯಾಕಂದ್ರೆ ಇದು ನಮ್ಮ ರಾಜ್ಯದ ಅಷ್ಟ ಬೆಳೆಯಲ್ಲ, ನಮ್ಮ ದೇಶದಾಗ ಹೆಚ್ಚು ಬೆಳೀತಾರೆ. ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ನಮಗೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ರೆ ನಾವು ಸಮಾಧಾನ ಇರ್ತೇವೆ. ಇಲ್ಲ ಅಂದ್ರೆ ಈ ಹೋರಾಟವನ್ನು ಬರೇ ಅಹೋರಾತ್ರಿ ಧರಣಿಗೆ ಸೀಮಿತ ಆಗಲ್ಲ. ಅಲ್ಲಿಂದ ಮತ್ತೆ ಶಿಫ್ಟ್ ಆಕತಿ, ಹೈವೇಗೆ ಬರ್ಬೋದು, ಅಲ್ಲಿಂದ ಮತ್ತೊಂದು ಕಡೆ ಹೋಗ್ಬೋದು. ನಮ್ಮನ್ನು ದಣ್ಯಾಕೆ ಹಚ್ಚಿದಂಗೆ ಸರ್ಕಾರ ನಾವು ಕೇಳೋದು ನ್ಯಾಯಯುತ ಐತಿ, ಅದನ್ನು ತೀರ್ಮಾನ ತಗೊಳ್ಳಿ. ಅದ್ರಾಗೂ ಈಗ ಕುರ್ಚೆ ಕೊಡ್ದಾಡಕತ್ಯಾರ ಅವ್ರು ರಾಜ್ಯ ಸರ್ಕಾರದವ್ರು. ಇವ್ನಿಗೆ ಯಾವನು ಬೇಕಾ, ನೀ CM ಆಗು, ನೀ ಮಿನಿಸ್ಟರ್ ಆಗು ಅಂತೇಳಿ. ಅವರು ಆ ದಾನ್ಲಾಗ ನಮ್ಮನ್ನು ನೋಡ್ತಾರಲ್ಲ ಅನ್ನೋದು ಒಂದು ಚಿಂತೆ ಒತ್ತಟಕ್ಕೈತಿ. ಅವ್ರು ನೋಡ್ಲಿ ಬಿಡ್ಲಿ, ನೋಡೋಷ್ಟು ಗಟ್ಟಿ ನಮ್ಮ ರೈತರು ಹೋರಾಟಕ್ಕೆ ನಿಂತಾರ, ಹೋರಾಟ ಮಾಡೇ ತೀರ್ತವೆ, ಇದ್ರಾಗ ಗೆಲುವು ತಗಂದ ತೀರ್ತವೆ ಅನ್ನೋ ವಿಶ್ವಾಸ ನಮಗೈತಿ.
ಸರ್, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಬಳ್ಳಾರಿ ಅಂತೇಳಿ.
Thank you. ಇಲ್ಲಿ ರೈತರು ನಾವು ನ್ಯಾಷನಲ್ದಲ್ಲಿ ಬರ್ತೀವಿ ಅನ್ನೋದು ಚೆನ್ನಾಗಿ ಕೊಡ್ತೀವಿ. ಸರ್, ಈಗ ಗೋವಿನ ಜೋಳದ ದರ ನಿಗದಿ ಬಗ್ಗೆ ದೊಡ್ಡ ಅಲೆಯನ್ನ ಎಬ್ಬಿಸಿದ್ದೀರಿ. ಇದು ಯಾವತ್ತಿಂದ ಶುರು ಆಗುತ್ತೆ ಅನ್ನೋದನ್ನ ಹೇಳಿ.
ಈಗ ಬರುವ 24ನೇ ತಾರೀಕಿನಿಂದ ನಮ್ಮದು ಹೋರಾಟ ಪ್ರಾರಂಭ ಆಗ್ತದೆ. ಗೋವಿನ ಜೋಳ ಬೆಲೆ 2400 ರೂಪಾಯಿ ಕೊಡಲೇಬೇಕು. ಈಗ ರಾಜ್ಯ ಸರ್ಕಾರ ಕೇಂದ್ರ ಮ್ಯಾಗ ಹೇಳೋದು, ಕೇಂದ್ರ ಸರ್ಕಾರ ರಾಜ್ಯ ಮ್ಯಾಗ ಹೇಳೋದು, ಇದೇನು ದ್ವಂದ್ವ ನೀತಿ. ಇದಕ್ಕೆಲ್ಲ ನಾವು ಬಗ್ಗಂತ ರೈತರಲ್ಲ. ಹಾವೇರಿ ಜಿಲ್ಲೆಯ ರೈತರು ಯಾವ ರೀತಿ ರೈತ ಸಂಘಟನೆ ಅನ್ನೋದು ಗೊತ್ತೈತೆ ಸರ್ಕಾರಕ್ಕೆ. ಕೂಡಲೇ ಎಚ್ಚೆತ್ಕೊಂಡು ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡದೆ ಹೋದರೆ ಈ NH 4 ಬಂದ್ ಮಾಡಿ ಅನಿರ್ದಿಷ್ಟ ಮುಷ್ಕರ ನಾವು ನೋಡ್ತೇವೆ. ಎಷ್ಟು ದಿನ ಮಾಡಬೇಕು, ಏನು ಮಾಡಬೇಕು ಅಂತ ನಮ್ಮ ಕಮಿಟಿಯವರೆಲ್ಲ ತೀರ್ಮಾನ ತಗೊಳ್ತಾರೆ. ಇದು ಅಂತಿಂತ ಹೋರಾಟ ಅಲ್ಲ, ಇದು ಬೃಹತ್ ಪ್ರತಿಭಟನೆ. ರೈತ ಇವತ್ತು ಸಂಕಷ್ಟದನಲ್ಲ, ಸರ್ಕಾರ ನೆರವಿಗೆ ಕೂಡಲೇ ಬರಬೇಕು. ಬರದೇ ಹೋದರೆ ನಿಮ್ಮನ್ನು ನಾವು ಬಿಡಲ್ಲ. ನಿಮಗೆ ಚಾಟಿ ಮುಖಾಂತರ ಏಟು ಕೊಟ್ಟು ಹೆಂಗೆ ರೇಟ್ ತಗೋಬೇಕಂತ ರೈತರಿಗೆ ಗೊತ್ತಿದೆ ಅಂತ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲು ಇಚ್ಛೆ ಪಡ್ತೀನಿ. ಹಾವೇರಿಯಿಂದ ಮಾಲ್ತೇಶ್ ಪೂಜಾ.
ಉದ್ದೇಶ ಏನು ಅಂತ ಹೇಳಿದರೆ, ಮಲ್ಲಿಕಾರ್ಜುನ ಬಳ್ಳಾರಿ ಅವರು ಹೇಳಿದಂಗೆ ಈ ವರ್ಷ ಹಾನಿಯಾದಷ್ಟು ಯಾವ ವರ್ಷವೂ ಹಾನಿಯಾಗಿಲ್ಲ. ಹೆಂಗೆ ಹಾನಿಯಿಲ್ಲ ಅಂತ ಹೇಳಿದರೆ, ಬಿತ್ತನೆ ಮಾಡಬೇಕಾದ್ರೆ ಎರಡೆರಡು ಸಾರಿ ಬಿತ್ತನೆ ಮಾಡಿದ್ವಿ. 2 ಸಲ ಗೊಬ್ಬರ ಬೀಜ ಸಾಲ ಸೋಲ ಮಾಡಿ ಹಾಕಿದ್ವಿ. ಕಸ ಬೆಳೆದ್ಬಿಟ್ಟು ಮಳೆ ಹಿಡ್ಕೊಂಡು 3 ತಿಂಗಳು ನಿರಂತರ ಮಳೆಯಿಂದ ಕಸ ಮತ್ತು ಜೋಳ ಕೂಡ ಬೆಳೆದು ಅವನ್ನ ಕಟಾವು ಮಾಡೋಕೆ 4,500 5,000 ರೂಪಾಯಿ ಇವತ್ತು ಕೂಲಿ ಕೊಡ್ಬೇಕಾಗ್ತದೆ. ಆಮೇಲೆ ಅವು ಇಳುವರಿ ಎಷ್ಟು ಬಂದವು ಅಂತ ಹೇಳಿದ್ರೆ 25ರಿಂದ 30 ಕ್ವಿಂಟಲ್ ತೆಗಿತಿದ್ವಿ ನಾವು, 8ರಿಂದ 10 ಕ್ವಿಂಟಲ್ ಬಂದವು. ಅವಕ್ಕೆ ಬೆಲೆ ಇದೆ ಅಂತಂದ್ರೆ 1500ರಿಂದ 16 ರೂಪಾಯಿ ತಗೊಳ್ಳೋದಿಕ್ಕಿಲ್ಲ. ಹಂಗಾರೆ ಎಲ್ಲವನ್ನೂ ನಾವು ಖರೀದಿ ಕೇಂದ್ರದಾಗ ಖರೀದಿ ಮಾಡ್ತೇವೆ ಅಂತಕ್ಕಂಥ ಹೇಳ್ತಕ್ಕಂಥ ಸರ್ಕಾರಗಳು ಈ ಕಣ್ಣು ಮುಚ್ಕೊಂಡು ಕೂತಾವಲ್ಲ, ನಾವು ಯಾರನ್ನು ಕೇಳಬೇಕು? ನಾವು ಪ್ರತಿ ವರ್ಷವೂ ಹೋರಾಟ ಮಾಡಿ ಪಡಿಬೇಕು ಅನ್ನೋದಾದ್ರೆ ಸರ್ಕಾರಗಳು ಯಾಕೆ ಬೇಕು? ಹಂಗಾರೆ ಗೋಂಜಾಳ ಬೆಳೆಯೋದು ಬೇಡ ಅಂತ ಬಿಡಿಸಿಬಿಡ್ಬೋದಾಗಿತ್ತಲ್ಲ ಇವರು. ಎಥನಾಲ್ ತಯಾರಾಕೈತಿ, ಕೋಳಿ ಫೀಡ್ಸು, ದನಕರುಗಳಿಗೆ ಫುಡ್ಡು, ಒಟ್ಟು 55 ಪ್ರಾಡಕ್ಟು ತಯಾರಾಗ್ತಾವೆ. ಹಂಗಾರೆ ಗೊಂಜಾಳ ಬೆಳೆಯೋ ರೈತರ ಮೇಲೆ ಯಾಕೆ ನಿರ್ಲಕ್ಷ್ಯ ಇವ್ರದ್ದು ಅಂತ. ಹಂಗಾರೆ ನಮ್ಮ ಜಿಲ್ಲೆಯ, ನಮ್ಮ ಕರ್ನಾಟಕದ MPಗಳು ಮತ್ತು ಶಾಸಕರು, ಮಂತ್ರಿಗಳು ಅವರು ಗೊಂಜಾಳ ಬೆಳೆಯೋದ್ರಾಗ ಅದಾರ, ಹತ್ತಿ ಬೆಳೆಯೋದ್ರಾಗ ಅದಾರ. ನಮ್ಮ ಧ್ವನಿಯಾಗಿ ಯಾಕೆ ಮಾತಾಡೋಲ್ರು? ನಾವು ನಮ್ಮನ್ನೇ ಯಾಕೆ ರಾತ್ರಿ ಎಲ್ಲ ಹಗಲು ಚಳವಳಿ ಮಾಡಕಸ್ತಾರ ಅಂತಕ್ಕಂಥದ್ದು ನಮಗೆ ಭಾಳ ತಿಳಿದಂಗೆ ಆದಂಥ ವಿಷಯ. ಬಹುತೇಕ ಕಬ್ಬು ಬೆಳೆಗಾರರ ಸಮಸ್ಯೆಯನ್ನು ಈಗ 10 ವರ್ಷದಿಂದ ಅನುಭವಿಸಿದ್ರು ಅವರು. ಆ ಸಿಟ್ಟು ಒಮ್ಮೆ ಹೊರಗೆ ಹಾಕಿ ಸರ್ಕಾರನ ಮಂಡಿ ಊರ್ತಕ್ಕಂಥ ಕೆಲಸವನ್ನು ಮಾಡಿದರು ಅವರು. ಆ ರೀತಿ ರೈತರಿಗೆ ಕರೆ ಕೊಡ್ತಾ ಇದ್ದಾನೆ. ನಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದಾಗ ನಾವು ಯಾವುದೇ ಕಾರಣಕ್ಕೂ ಹಿಂಸರಿಬಾರ್ದು. ಎಲ್ಲರೂ ಈ ಚಳುವಳಿಯನ್ನು ಬೆಂಬಲಿಸಿ 3000 ರೂಪಾಯಿ ಬೆಲೆಯನ್ನು ಸರ್ಕಾರ ಕೊಡಬೇಕು, ಖರೀದಿ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ.